ಭೀಮಾನಗರ್, ಆನಂದಪುರ, ಸುಧಾಮ್ ನಗರ್ ಏರಿಯಾ ತುಂಬಾ ಬಡ ಜನ ಇದ್ದಾರೆ, ಹ್ಯಾಂಡಿಕ್ಯಾಪ್ ಮಕ್ಕಳು ತುಂಬಾ ಇದ್ದಾರೆ. ಮುಖ್ಯವಾಗಿ ಅವ್ರಿಗೆಲ್ಲ ಒಳ್ಳೆ ಅನುಕೂಲ ಮಾಡಿಕೊಟ್ರೆ, ಈ ಬರೋ ಕಾಂಗ್ರೆಸ್ ಆಗ್ಲಿ ಬಿಜೆಪಿ ಆಗ್ಲಿ ಯಾರೇ ಇದ್ರು ಒಳ್ಳೇದ್ ಮಾಡ್ಕೊಟ್ರೆ ಸಾಕು ಸರ್. ತುಂಬಾ ಬಡವರು ಇದ್ದಾರೆ, ಮನೆ ಇಲ್ದೇ ಇರೋರು ಇದ್ದಾರೆ, ವಾಟರ್ ಫೆಸಿಲಿಟಿ ಇಲ್ದೇ ಇರೋರು ಇದ್ದಾರೆ, ಮನೆನೇ ಇಲ್ಲದೆ ರೋಡಲ್ಲಿ ವ್ಯಾಪಾರ ಮಾಡೋರು ತುಂಬಾ ಜನ ಇದ್ದಾರೆ, ಬಂಡಿ ತಳ್ಕೊಂಡು ಹೋಗೋರು ಇದ್ದಾರೆ, ಮಕ್ಕಳು ಗಂಡಂದಿರು ಶುಗರು ಕಾಯಿಲೆ ಇರೋ ಜನಗಳು ತುಂಬಾ ಜನ ಇದ್ದಾರೆ. ಗಂಡಂದಿರು ಮನೇಲಿ ಇರ್ತಾರೆ, ಹೆಂಗಸುಗಳು ಹೋಗಿ ಆಚೆ ದುಡಿತಾರೆ. ರೋಡದೆಲ್ಲ ಇದೆ, ತುಂಬಾ ಸಮಸ್ಯೆಗಳಿತ್ತು. ಈಗ ಈಗ ಸ್ವಲ್ಪ ಸ್ವಲ್ಪ ಮಾಡ್ಕೊಂಡ್ ಬರ್ತಾ ಇದ್ದಾರೆ, ಆದ್ರೆ ಇನ್ನೂ ಚೆನ್ನಾಗಿ ಮಾಡ್ಬೇಕು.
ಅನುಕೂಲ ಆಗೋರ್ಗೆ ಅನುಕೂಲ ಆಗೈತೆ, ಇಲ್ಲವ್ರಿಗಿಲ್ಲ. ಅದು ಇವತ್ತು ಒಂದು ಗೌರ್ಮೆಂಟ್ ಬರ್ತದೆ, ಇನ್ನೊಂದು ಗೌರ್ಮೆಂಟ್ ಹೋಗುತ್ತೆ.
ಹೌದು.
ಒಂದು ಗೌರ್ಮೆಂಟ್ ಕೊಡ್ತಾರೆ, ಒಂದು ಗೌರ್ಮೆಂಟ್ ನಿಲ್ಲಿಸ್ತಾರೆ.
ಹಾಂ, ಹೌದೌದು.
ಅದು ನಾವ್ ಹೇಳಕ್ ಸಾಧ್ಯ ಇಲ್ಲ. ಏನ್ ಹೇಳ್ತೀರಾ?
ಹಾಂ,
ಅದು ಇವತ್ತು ಒಬ್ರು ಬರ್ತಾರೆ, ಒಂದು ಆಫೀಸರ್ ಬಂದು ಒಂದು ಆರ್ಡರ್ ಮಾಡ್ತಾರೆ, ಇನ್ನೊಂದು ಆಫೀಸರ್ ಬಂದು ಒಂದು ಆರ್ಡರ್ ಮಾಡ್ತಾರೆ. ಇದು ಹಂಗೆ ಇವತ್ತಿರ್ಬೋದು, ನಾಳೆ ಹೋಗ್ಬೋದು.
ಹೌದು, ಕರೆಕ್ಟ್.
ಅನುಕೂಲ ಆಗಿರೋದು ನಮ್ಮನ್ನು ಏನೋ ಇಲ್ಲ, ಆಗಿರೋದು ಬಡವರಿಗೆ ಅಂತವ್ರಿಗೆ, ಸ್ಲಮ್ ಅವ್ರಿಗೆ ಆಗೈತೆ. ಮೂರನೇ ಕ್ಲಾಸ್ ಅವ್ರಿಗೆ ಏನಿಲ್ಲ,
ಹಾಂ ಹಾಂ
ಮೂರನೇ ಕ್ಲಾಸ್ ಏನೂ ಇಲ್ಲ.
ಮುಂದೆ ಏನು ಅದೇ ನಮಗೆ ನೀರು ಕೊಡಬೇಕು, ವೆಟ್ ಡ್ರೈ ಉಂಟಲ್ಲ ಅದು ಕರೆಕ್ಟಾಗಿ ನಮ್ಮ ಲಿಫ್ಟ್ ಆಗಬೇಕು ಮನೆಯಿಂದೆಲ್ಲ.
ಹಾಂ ಹಾಂ
ಮತ್ತೆ ಎಲೆಕ್ಟ್ರಿಸಿಟಿ ಬಿಲ್ ಉಂಟಲ್ಲ, ಈಗ ತುಂಬ ಜಾಸ್ತಿ ಆಗಿದೆ ಅದು.
ಹಾಂ.
ಈಗ ಆಫ್ಟರ್ ಈ ಗೌರ್ಮೆಂಟ್ ಬಂದ ನಂತರ. ಮುಂಚೆ ನಾನು 1400 ಕೊಡ್ತಾ ಇದ್ದೆ, ಈಗ 3000 ಆಗಿದೆ.